ಕರ್ನಾಟಕದ ಫಾಲ್ಕೆ ಪ್ರಶಸ್ತಿ ವಿಜೇತರಾದ ಪಾರ್ವತಮ್ಮ ರಾಜ್ಕುಮಾರ್, ರಾಜ್ಕುಮಾರ್ ಪಾರ್ವತಮ್ಮ ಅವರ ಕುಟುಂಬದ ಇಲ್ಲಿ ವೇದಿಕೆ ಮೇಲೆ ನಮ್ಮ ಚಿನ್ನೇಗೌಡರವರು, ಹಾಗೆ ಎಸ್ ಎ ಗೋವಿಂದರಾಜಣ್ಣವರು, ಲಕ್ಷ್ಮಕ್ಕ ಅವರು, ಸೀನಣ್ಣವರು, ಅವರಿಗೆ ನಾನು ಸಂಪೂರ್ಣವಾಗಿ ನನ್ನ ಉಸಿರಿನ ನಮಸ್ಕಾರಗಳು. ಯಾಕೆ ಅಂದರೆ ಎಲ್ಲರೂ ಹೇಳಿದಿರಿ ಜಾಸ್ತಿ ಮಾತಾಡೋದು ಬೇಡ, ಎಲ್ಲರಿಗೂ ಸಮಯ ಅಭಾವ ಇದೆ. ಹಾಗಾಗಿ ನಾನು ನಮ್ಮನೇಲಿ ಯಾರೂ ಸಿನಿಮಾದವ್ರು ಇರಲಿಲ್ಲ. ನಮ್ಮ ಬಾಲಕೃಷ್ಣ ಬಾಜಿ ಅಂತ ಹೇಳಿದ್ರು, ಅವರಿಗೆ ನಾನು ಶಿಷ್ಯನಾಗಿದೆ. ಹಾಗೆ ದೊಡ್ಡ ಮನೆಗೆ ಒಂದು ಫ್ಯಾಮಿಲಿ ಮೆಂಬರ್ಸ್ ಆಗಿ ಇವರ ಆಶೀರ್ವಾದದಲ್ಲಿ ಬೆಳೆದು ಇವತ್ತು ಚಿತ್ರದಲ್ಲಿ ಒಂದು ಶಿವಣ್ಣ ಜೊತೆ ಒಂದು ಸಿನಿಮಾ ಅಭಿನಯಿಸಿ, ಸಿನಿಮಾದಲ್ಲಿ ಕೆಲಸ ಕಲಿತು ಬೇರೆ ಒಂದು ಸಿನಿಮಾದಲ್ಲಿ ಅಭಿನಯಿಸಿ ಇವತ್ತು ಒಂದು ಪ್ರೊಡ್ಯೂಸರ್ ಆಗುವಂಥ ಒಂದು ಆಶೀರ್ವಾದ ದೊಡ್ಡ ಮನೆಯವರ ಆಶೀರ್ವಾದದಿಂದ ಬಂದಿದೆ. ಏನೇ ಇದ್ರೂ ಯಾವತ್ತು ಉಸಿರೋಗೋವರೆಗೂ ನಂಗೆ ದೊಡ್ಡ ಮನೆ ಆಶೀರ್ವಾದದಲ್ಲೇ ನಾನು ಬೆಳಿತೀನಿ. ಏನೇ ಆದರೂ ಒಂದು ಶಿಸ್ತಾಗಿ ನಾನು ಒಂದು ಪ್ರೊಡಕ್ಷನ್ ಮಾಡ್ತೀನಿ, ಅವ್ರ ಮಾರ್ಗದರ್ಶನದಲ್ಲೇ ನಡೀತೀನಿ. ಯಾಕೆಂದರೆ ಎಲ್ಲರಿಗೂ ಒಂದು ಕಪ್ಚಿಕ್ಕಿ ಇನ್ನು ನಮ್ಮನೇಲಿ ತಿಂತ ಹಿಂಗೆ ಹುಡುಗ ತಪ್ಪು ಮಾಡ್ದ ಅಂತ ಬರಬಾರ್ದು. ಅದಕ್ಕೆ ಉಸಿರಾಗಿ ನಾನು ನೋಡಿಕೊಂಡು ಇವತ್ತವರೆಗೂ ನಾನು ಎಲ್ಲ ಪ್ರೆಸ್ ಮೀಟಲ್ಲೂ ಹೇಳ್ತಾ ಇರ್ತೀನಿ, ಯಾರು ಏನು ಬೇಕಾದ್ರೂ ಅನ್ಬೋದು. ಯಾಕೆಂದರೆ ಉಸಿರು ಅವ್ರ ಮನೆಯಿಂದ ಬಂದಿರೋದು ನನಗೆ ಸಿನಿಮಾ ರಂಗ. ಅವ್ರ ಆಶೀರ್ವಾದ, ಅವ್ರ ಮಾರ್ಗದರ್ಶನ ನಾನು ಇರೋವರೆಗೂ ಇರೋವರೆಗೂ ನನ್ನ ಸಿನಿಮಾವರೆಗೂ ಇರ್ತದೆ. ಇವತ್ತು ಮಾಧ್ಯಮದವರು ಎಲ್ಲ ಬಂದಿದ್ದೀರಿ, ಪತ್ರಿಕೆಯವ್ರು ಬಂದಿದ್ದೀರಿ. ಹಾಗೆ ಇಲ್ಲಿ ನಮ್ಮ ಡಿ ಬೀಡ್ಸ್, ಅಯ್ಯೋ ಅವ್ರ ಬಗ್ಗೆ ಹೇಳೋದೇ ಬೇಡಪ್ಪ, ಹರಿಕೃಷ್ಣ ಸರ್ ಅವರು ಕರ್ನಾಟಕಕ್ಕೆ ರವಿಚಂದ್ರನ್ ಸರ್ ಜೊತೆ ಅಂತಂಥ ಸಿನಿಮಾಗಳು ಕೊಟ್ಬಿಟ್ಟಿದ್ದಾರೆ. ನಾನು ಅವ್ರಿಗೆ ಅವ್ರ ಫಾಲೋವರ್ಸ್ ಅಭಿಮಾನಿ ನಾನು. ಹಾಗಾಗಿ ಅವ್ರನ್ನ ನಾನು ಸರಿಯಾಗಿ ಭೇಟಿ ಮಾಡೋಕ್ಕಾಗಿಲ್ಲ ಮೇಡಮ್, ಯಾಕೆಂದರೆ ಮೈಸೂರು ಜಾಸ್ತಿ ಓಡಾಡ್ತಾ ಇದ್ರಿಂದ ನಮ್ಮ ಜ ಬ್ಯಾಂಕ್ ಜನಾರ್ದನ್, ರಾಮ್ ಜನಾರ್ದನ್ ಸರ್, ನಮ್ಮ ರಮೇಶ್ ಸರ್ ಪ್ರೊಡ್ಯೂಸರ್ ಭೇಟಿ ಮಾಡಿದ್ದಾರೆ. ಹಾಗಾಗಿ ಅವರ ಆಶೀರ್ವಾದ ನಮ್ಮ ಅವರ ಕಂಪ್ನಿ ನಮ್ಗೆ ಸಿಕ್ಕಿದ್ದು ಈ ನಮ್ಮ ಭಗೀರಥ ಒಂದು ತಂಡಕ್ಕೆ. ಹಾಗೆ ನಮ್ಮ ಥ್ರಿಲ್ಲರ್ ಮಂಜು ಸರ್ ಬಗ್ಗೆ ಹೇಳುವೆ, ತುಂಬ ಹೇಳಂಗೆ ಇಲ್ಲ ಅವ್ರ ಬಗ್ಗೆ ಎಲ್ಲ ಹೇಳ್ದಂಗೆ. ನಮ್ಮ ಬ್ಯಾಂಕ್ ನಮ್ಮ ರಾಮ್ ಜನಾರ್ದನ್ ಸರ್ ಅವರು, ನಾನು ಈ ಸಿನಿಮಾ ಚೆನ್ನಾಗಿ ಬರೋದಕ್ಕೆ ಸ್ಟೇಜ್ ಮೇಲೆ ಹೇಳ್ಕೊ ಹಂಚ್ಕೊಂಡ್ಬಿಡ್ತೀನಿ, ನಮ್ಮ ಹೃದಯದಲ್ಲಿ ಏನೂ ಇಲ್ಲ. ನಾನು ಕಷ್ಟಪಟ್ಟು ಕೆಲಸ ಮಾಡಿದ್ದೀನಿ, ಗೆಲ್ಲಿಸ್ಬೇಕು ಅಂತೇಳಿ ಇಬ್ಬರೂ ಶ್ರಮ ಪಟ್ಟಿದ್ದೀವಿ, ಸ್ವಲ್ಪ ಅಲ್ಲ. ಅದಕ್ಕೆ ಸಂಪೂರ್ಣ ನಮ್ಗೆ ಸಹಕಾರ ರಮೇಶ್ ಅಣ್ಣವ್ರು ಕೊಟ್ಟಿದ್ದಾರೆ, ಪ್ರೊಡ್ಯೂಸರು ಭೈರಪ್ಪ ಗೌಡರು ಕೊಟ್ಟಿದ್ದಾರೆ. ಹಾಗೆ ನಮ್ಮ ಎಲ್ಲ ಟೆಕ್ನಿಷಿಯನ್ ಅವ್ರಿಗಂತೂ ಜಾಸ್ತಿ ಕೈ ಮುಗಿತೀನಿ, ಮಾಧ್ಯಮದವ್ರು ಕೈ ಮುಗಿತೀನಿ, ನಮ್ಮ ಪಿ ಆರ್ ವೆಂಕಟೇಶ್ ಅಣ್ಣವ್ರಿಗೆ ಜಾಸ್ತಿ ಕೈ ಮುಗಿತೀನಿ. ಎಲ್ಲರನ್ನೂ ಸೇರಿಸಿ ನಮ್ಮ ಸಿನಿಮಾನ ಸಕ್ಸಸ್ ಮಾಡಿ ಪ್ರಚಾರ ಮಾಡಿ ಈ ಹಂತಕ್ಕೆ ತಂದುಕೊಟ್ಟು ಇವತ್ತು ಒಂದು ಶುಭವಾದ ದಿನ. ಯಾಕೆಂದರೆ ನಾನು ಎಷ್ಟು ಹೇಳಿದ್ರು ನನ್ನ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ನಮ್ಮ ಬ್ಯಾ ನಮ್ಮ ರಾಮ್ ಜನಾರ್ದನ್ ಸುಸ್ತಾಗ್ಬಿಟ್ರು, ಹಂಗಾಗ್ಬಿಡ್ತದೆ. ನಾನು ಜಾಸ್ತಿ ನನ್ನ ದೊಡ್ಡ ಮನೆ ವಿಷಯ ಹೇಳಕ್ಕೆ ಹೋದರೆ, ಯಾಕೆ ಅಷ್ಟೊಂದು ನನಗೆ ಆಶೀರ್ವಾದ ಇದೆ ಅವ್ರ ಮನೆಯಿಂದ. ಹಾಗಾಗಿ ಈ ಭಗೀರಥನ ತಾವು ಎಲ್ಲರೂ ಆಶೀರ್ವಾದ ಮಾಡಿ ಗೆಲ್ಲಿಸ್ಬೇಕು. ನನಗೆ ಇಲ್ಲಿ ವೇದಿಕೆ ಮೇಲೆ ಆಶೀರ್ವಾದ ಮಾಡಿದ್ದಾರೆ. ಆಮೇಲೆ ನಮ್ಮ ಮೇಡಮ್ ಅವರು ShailajaNag ಮೇಡಮ್ ಅವರು ಆಶೀರ್ವಾದ ಆಗಿದೆ. ಇನ್ನು ನಮ್ಮ ಮಾಧ್ಯಮದವರ ಆಶೀರ್ವಾದ, ಪತ್ರಿಕೆಯವರ ಆಶೀರ್ವಾದ, ನಮ್ಮಲ್ಲಿ ಕೆಲಸ ಮಾಡಿದವರು ಎಲ್ಲರ ಆಶೀರ್ವಾದ. ಹಾಗೆ ಏನು ಇವತ್ತು ನನ್ನ ಭಗೀರಥಗೆ ಇವತ್ತು ಇಲ್ಲಿ ಬಂದು ನನ್ನ ಸ್ನೇಹಿತರು ಎಲ್ಲರೂ ಅವ್ರ ಹೆಸರು ಹೇಳೋಕ್ಕಾಗಲ್ಲ, ಯಾಕೆ ಸಮಯ ಕಮ್ಮಿ ಇರೋದ್ರಿಂದ. ಇವತ್ತು ಏನು ಇವತ್ತು ಈ ಕಾರ್ಯಕ್ರಮ ಮಾಡ್ಬೇಕಾದ್ರೆ ನಮ್ಮ ಆ, ವೀರೇಶು, ಬೀರಯ್ಯ, ನವೀನು, ನಮ್ಮ ರೆಡ್ಡಿಯವರು, ಇನ್ನೂ ಎಲ್ಲರೂ ಜಾಸ್ತಿ ಬಂದು ಓಡಾಡಿದ್ದಾರೆ. ಅವರು ಕೂಡ ನಾನು ಇದು ಹೇಳ್ತೀನಿ. ಮೋಹನ್ ಸರ್, ಎಲ್ಲರೂ ನಮ್ಮ ನಿರ್ದೇಶಕರು ಸರ್, ತಪ್ಪು ತಿಳಿಬೇಡಿ, ಸಮಯ ಕಮ್ಮಿ ಇದೆ, ಹಾಗಾಗಿ ನಾನು ಎಲ್ಲ ಒಟ್ಟಿಗೆ ಸೇರಿಸಿ ಹೇಳ್ಬಿಡ್ತೀನಿ. ಯಾಕೆ ನಾನು ಮಾತು ಶುರು ಮಾಡಿದ್ರೆ ಒಂದು ಒಂದು ಗಂಟೆ ಬೇಕಾದ್ರೆ ಮಾತಾಡ್ತೀನಿ, ಅದು ಬೇಡಿ, ಅದು ಬೇಡಿ.
ಗೊತ್ತಾಯ್ತು, ಗೊತ್ತಾಯ್ತು, ಗೊತ್ತಾಯ್ತು ಸರ್.
ಹಾಗಾಗಿ ಭಗೀರಥನ ಆಶೀರ್ವಾದ ಮಾಡಿ ಗೆಲ್ಲಿಸಿ ನಿಮ್ಮೆಲ್ಲರಿಗೂ ಭಗೀರಥ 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 ಈ ಸಿನಿಮಾ, ಅದು ಈ ಸಿನಿಮಾ ಮಾರ್ಗದರ್ಶನದಲ್ಲಿ ಹೆಚ್ಚಿನ ನಾನು ಒಂದು ನಿರ್ಮಾಪಕರಾಗಿ ಕೆಲಸ ಮಾಡಿ ದೊಡ್ಡ ಮನೆಯವರ ಆಶೀರ್ವಾದದಲ್ಲಿ ಕೆಲಸ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ. ನನ್ನ ಮಾತಲ್ಲಿ ಏನಾದ್ರು ತಪ್ಪಿದ್ರೆ ದಯಮಾಡಿ ಕ್ಷಮಿಸಿ. ಹಾಗೂ ಜನತೆಗೆ ಏನಾದ್ರು ಒಂದು ಹೇಳ್ಬೇಕಾದ್ರೆ, ಈ ಅಭಿಮಾನಿ ದೇವರುಗಳೇ ಅಂತ ನಮ್ಮ ಅಣ್ಣವರು ಒಂದು ನಾಮಕರಣ ಮಾಡ್ಬಿಟ್ಟು ಹೊರಟೋಗಿದ್ದಾರೆ. ಹಾಗೆ ನಮ್ಮ ಭಗೀರಥ ನೋಡುವಂಥ ಎಲ್ಲ ಸಿನಿಮಾ ನೋಡೋ ಅಭಿಮಾನಿ, ಸಿನಿಮಾ ನೋಡೋ ಅಂತ ದೇವರುಗಳಿಗೆ ನಾನು ನಮಸ್ಕಾರ ಮಾಡಿ ಈ ಭಗೀರಥ ನೋಡಿ ಆಶೀರ್ವದಿಸಿ ಮುಂದೆ ಸಿನಿಮಾ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತೇಳಿ ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಏನಾರು ನನ್ನ ಮಾತಲ್ಲಿ ತಪ್ಪಿದ್ರೆ ದಯಮಾಡಿ ಕ್ಷಮೆ ಇರಲಿ, ಕ್ಷಮೆ ಇರಲಿ, ಕ್ಷಮೆ ಇರಲಿ.
Thank.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.